ನಾಳೆ ನಾಗರ ಪಂಚಮಿ, ಹಾಗೆ ಅರಶಿನದ ಎಲೆ ಬಂದಿದೆ. ಇದರಲ್ಲಿ ನಾನು ತಿಂಡಿ ತಿನ್ನದೆ ತುಂಬ ಸಮಯ ಆಯಿತು. ಈ ಮನೆಗೆ ಬಂದ ನಂತರ ನಾನು ಅರಿಶಿನ ಎಲೆಯಲ್ಲಿ ಕಡುಬು ಮಾಡಲೇ ಇಲ್ಲ. ಬಾಳೆ ಎಲೆ ಗಟ್ಟಿ ಎಲ್ಲ ಮಾಡ್ತಾ ಇದ್ದೆ. ಆದರೆ ಇದರ ಒಂದು ಸ್ಮೆಲ್, ಆಹಾ! ಈ ಮನೆಗೆ ಬಂದು ಮಾಡಿದ್ದೇನೆ ಅಂತ ಕರೆಕ್ಟ್ ನೆನಪಿಲ್ಲ. ಒಮ್ಮೆ ಮಾಡಿದ್ದೇನೆ, ಇದರ ಸ್ಮೆಲ್ಲಿಗೆ ತೆಗೆಯುವಾಗ ಮಾಡಿದ್ದೇನೆ, ಒಮ್ಮೆ ಏನೋ ಮಾಡಿದ್ದೇನೆ ಅಂತ ಆಗ್ತದೆ. ಇದು ಅಂಗಡಿಯಿಂದ ತಂದದ್ದು. ಇಲ್ಲಿ ತುಂಬ ಜನರ ಕೇಳಿದೆ, ಎಲ್ಲಿ ಕೂಡ ಇಲ್ಲ ಅಂತೆ ಅರಿಶಿನದ ಎಲೆ. ಮತ್ತು ನಾಳೆ ನಾಗರ ಪಂಚಮಿ ಅಲ್ಲ, ಹಾಗೆ ನನಗಾಯಿತು ಅರಿಶಿನದ ಎಲೆಯಲ್ಲೇ ಮಾಡುವ ಅಂತ. ಮೂವತ್ತು ರೂಪಾಯಿ. ಇದರಲ್ಲಿ ಎಷ್ಟುಂಟು ಗೊತ್ತಿಲ್ಲ, ನಾನು ಲೆಕ್ಕ ಮಾಡ್ತೀನಿ, ಆಮೇಲೆ ಹೇಳ್ತೇನೆ ಎಷ್ಟುಂಟು ಅಂತ. ಇದರಲ್ಲಿ ಇಪ್ಪತ್ತೈದು ಎಲೆ ಇತ್ತು, ಸಾರಿ ಇಪ್ಪತ್ತೈದಲ್ಲ ಇಪ್ಪತ್ತು ಎಲೆ ಮೂವತ್ತು ರೂಪಾಯಿಗೆ. ಒಂದೇ ಸೈಜ್ ಅಲ್ಲ, ಒಳಗಡೆ ಎಲ್ಲ ಚಿಕ್ಕದು, ಹೊರಗಡೆ ಮಾತ್ರ ಎರಡು ಮೂರು ದೊಡ್ಡ ಎಲೆ. ಹಾಗೆ ಹಾಗೆ ನಾನು ಒಳಗಡೆಗೆ ಫಿಲ್ಲಿಂಗ್ಸ್ ರೆಡಿ ಮಾಡ್ತಾ ಇದ್ದೇನೆ. ಬೆಲ್ಲ ಮತ್ತು ತೆಂಗಿನಕಾಯಿ, ತೆಂಗಿನಕಾಯಿ ತುರಿದಿಟ್ಟಿದ್ದೇನೆ. ಹಾಗೆ ಇದು ನಾಗರ ಪಂಚಮಿಯ ಹಿಂದಿನ ದಿವಸ ಸಂಜೆ ಮಾಡ್ತಾ ಇರುವ ವಿಡಿಯೋ. ಈ ವಿಡಿಯೋ ನಾನು ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಹಾಗೆ ನಾನು ಇವಾಗಲೇ ಯಾಕೆ ಮಾಡೋದು ಅಂತ ಹೇಳಿದರೆ, ನಾಳೆ ಬೆಳಿಗ್ಗೆ, ನಾಳೆ ಅಲ್ಲ ನಾಗರ ಪಂಚಮಿ, ನಾಳೆ ಬೆಳಿಗ್ಗೆ ನಾನು ತಿಂಡಿಗೆ ದನೆ ಮಾಡ್ತೇನೆ. ಇಲ್ಲೆಲ್ಲ ಕೆಲವರು ಸಂಜೆ ಮಾಡ್ತಾರೆ. ನನ್ನ ಅಕ್ಕ ಹೇಳಿದ್ದು ಸಂಜೆ ಮಾಡೋದು ತಿಂಡಿ ಅಂತ. ಅದಕ್ಕೆ ನಾನು ಹೇಳಿದೆ ಸಂಜೆ ಮಾಡಿ ದೇವರಿಗೆ ಏನಾದರೂ ಇಡ್ಲಿಕ್ಕೆ ಉಂಟಾ ಅಂತ. ಇಲ್ಲ ಅಂತ ಹೇಳಿದ್ದು. ಅವಾಗ ಸಂಜೆ ಮಾಡಿದ್ರು ಸಹ ತಿನ್ನೋದು ನಾವೇ, ಬೆಳಿಗ್ಗೆ ಮಾಡಿದ್ರು ಸಹ ತಿನ್ನೋದು ನಾವೇ. ಮತ್ತು ಯಾವಾಗಾದ್ರೆ ಏನಲ್ಲ, ಬೆಳಿಗ್ಗೆ ಆದ್ರೇನು ಸಂಜೆ ಆದ್ರೇನು, ದೇವರಿಗೆ ಏನಾದರೂ ಇಡ್ ಇಡ್ಲಿಕ್ಕೆ ಉಂಟು ಅಂತ ಇದ್ದರೆ ಆ ಒಂದು ಟೈಮಿಗೆ ಮಾಡಬೇಕಲ್ವ. ಇದು ತಿನ್ನೋದು ಮನುಷ್ಯರೇ, ಮನೆಯವರೇ, ಮತ್ತು ಸಂಜೆ ಬೆಳಿಗ್ಗೆ ಅಂತ. ಹಾಗೆ ನಾನು ನಾನು ಹೇಳಿದೆ ನಾನು ನಾಳೆ ಬೆಳಿಗ್ಗೆ ಮಾಡ್ತೇನೆ ಅಂತ. ನನ್ನ ತಂಗಿ ಕಾಸರಗೋಡಿಗೆ ಹೋಗಿದ್ದಾಳೆ, ನನಗೆ ಆಸೆ ಆಗ್ತಾ ಉಂಟು. ನನ್ನ ಯಜಮಾನರು ಮೋಸ ಮಾಡಿದರು ನನಗೆ. ಯಜಮಾನರು ಹೇಳಿದರು, ನಾನು ಹೇಳಿದೆ ನಾನು ತಂಗಿ ಅವಳ ಜೊತೆ ಕಾಸರಗೋಡಿಗೆ ಹೋಗ್ತೇನೆ ಅಂತ. ಆವಾಗ ಹೇಳಿದರು ನಾನು ನನ್ನ ನನಗೆ ಕುಟುಂಬದಲ್ಲಿಗೆ ನಾಗನಲ್ಲಿಗೆ ಹೋಗ್ಲಿಕ್ಕೆ ಉಂಟು, ಒಟ್ಟಿಗೆ ಹೋಗುವ ಅಂತ ಹೇಳಿದರು. ಇವಾಗ ಹೇಳ್ತಾರೆ ಬೇಡ, ಮಳೆ ಎಲ್ಲ ಉಂಟಲ್ಲ ಇವಾಗ ಬೇಡ ಅಂತ. ಹಾಗೆ ನನಗೆ ಅದು ಸಹ ಇಲ್ಲ ಇದು ಸಹ ಇಲ್ಲ ಅಂತ ಆಯಿತು. ಹಾಗೆ ಇಲ್ಲದಿದ್ದರೆ ವರ್ಷ ಸಹ ಹೋಗ್ತೇವೆ ಅಲ್ಲಿಗೆ, ಅವರ ಕುಟುಂಬದ ದೇವರಲ್ಲಿಗೆ. ನಮ್ಮ ಕುಟುಂಬದ ಮನೆ ಸ್ವಲ್ಪ ದೂರ ಉಂಟು, ಹಾಗಾಗಿ ಒಬ್ಬಳೇ ಅಂತ ನಮಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಗೊತ್ತು ಕೂಡ ಆಗೋದಿಲ್ಲ ರೂಟ್ ಎಲ್ಲ. ಹಾಗೆ ಇಲ್ಲದಿದ್ದರೆ ಹತ್ತಿರ ಆಗ್ತಿದ್ರೆ ಅಲ್ಲಿಗೆ ಹೋಗಿ ಬರ್ತಿದ್ದೆ ನಾನು. ಮತ್ತೆ ಗೊತ್ತಿಲ್ಲ ನಾಳೆ ಎಲ್ಲಿಗೆ ಎಲ್ಲಿಗೆ ಹೋಗ್ಲಿಕ್ಕುಂಟು ಅಂತ. ಗಟ್ಟಿ ರೆಡಿ ಆಯಿತು.
ಅಡಿಗೆ ಕೋಣೆ ಎಲ್ಲ ಘಮ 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 ಅಂತ ಪರಿಮಳ ಬರ್ತಾ ಉಂಟು. ನಾಳೆ ಇವತ್ತು ತಿನ್ನೋದಿಲ್ಲ. ನೆಕ್ಸ್ಟ್ ಡೇಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ನಾಗರ ಪಂಚಮಿ, ಹಾಗೆ ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿಯಾಗಿದ್ದೇನೆ. ಹಾಗೆ ಇಲ್ಲಿ ಹತ್ತಿರದಲ್ಲಿ ದೇವಸ್ಥಾನ ಉಂಟು, ಅಲ್ಲಿಗೆ ಹೋಗಿ ಹಾಲು ಹಾಕಿ ಬರುವ ಅಂತ. ಹಾಗೆ ಎಲ್ಲರಿಗೆ ಕೂಡ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಸ್ಕೂಲ್ ಇದೆ, ಹಾಗಾಗಿ ಮಕ್ಕಳಿಗೆ ರಜೆ ಮಾಡಿಸಲಿಲ್ಲ, ಅವರನ್ನು ಕಳಿಸಿದ್ದೇನೆ. ಯಾಕೆಂತ ಹೇಳಿದರೆ ತುಂಬ ದಿವಸ ಆಯ್ತಲ್ಲ ಸ್ಕೂಲಿಗೆ ರಜೆ, ಮಳೆಗಾಲ ಸ್ಟಾರ್ಟ್ ಆದ ನಂತರ ತುಂಬ ಸಲ ರಜೆ ಕೊಟ್ಟರು, ಹಾಗಾಗಿ ಕ್ಲಾಸ್ ಕಟ್ ಮಾಡಿ ಮಾಡೋದು ಬೇಡ ಅಂತ ಕಳಿಸಿದ್ದೇನೆ. ಹಾಗೆ ನಾನು ಮತ್ತು ನನ್ನ ಯಜಮಾನರು ಹೋಗ್ತಾ ಇದ್ದೇವೆ. ಒಂದು ಚೀಲ ಬೇಕಂತೆ ಬೊಂಡ ತೆಗೆದುಕೊಂಡು ಹೋಗಲಿಕ್ಕೆ ದೇವಸ್ಥಾನಕ್ಕೆ. ಬೇಕಾಗುವಾಗ ಯಾವುದು ಸಿಗುವುದಿಲ್ಲ, ಇಲ್ಲದಿದ್ದರಲ್ಲೇ ಬಿದ್ದಿರ್ತದೆ. ಕ್ಯಾಮರಾ. ಬೊಂಡ ತೆಗೆದುಕೊಂಡು ತೆಗೆದುಕೊಂಡು ಹೋಗಲಿಕ್ಕೆ ಚೀಲ ಹುಡುಕ್ತಾ ಇದ್ದೇನೆ. ಚೀಲ ಅದೇ ಬೇಕಾಗುವ ಸಿಗುವುದಿಲ್ಲ, ಎಲ್ಲೆಲ್ಲಿ ತೆಗೆದು ಬಿಸಾಡ್ತೇನೆ ನಾನು. ಆಮೇಲೆ ಹೋಗುವಾಗ ಹುಡುಕುತ್ತೇನೆ. ಕೆಲವರೆಲ್ಲ ಜಾಗೃತಿಯಾಗಿ ತೆಗೆದಿರ್ತಾರಲ್ಲ, ನನಗೆ ಅಂಥ ಒಳ್ಳೆ ಅಭ್ಯಾಸ ಏನಿಲ್ಲ. ಚೀಲ ಹುಡುಕುವಾಗ ಏನೋ ಕಾರ್ಡ್ ಸಿಕ್ಕಿತು, ಹಾಗೆ ನೋಡ್ತಾ ಇದ್ದೆ ಏನು ಅಂತ. ಪೇರುಂಡು.
ಇದು ಬಾಯ್ಡ್ ತೀರ್ಥ ಬಾಯ್ಡ್ ಒಂದು ದೇವಸ್ಥಾನ ಉಂಟು ಅದೇ ಆಗದೆ ಒಂದು ಹನುಮಾನ್ ದೇವಸ್ಥಾನ.
ಹ್ಞೂ ಹ್ಞೂ ಉಂಡ ಬೀಗ ಉಂಡ ಇರ್ಬೇಕು ನೆಟ್ಟೆ ಉಂಡೆ ಬೀಗ ಆಯನ ಚಿ ನೆಟ್ಟು ಪಾಡ ಪರ್ಸ ಉಂಡ ಬಾಕಿ ಪಾಡ್ತದ.
ಫಸ್ಟ್ ನಾವು ಹತ್ತಿರದ ದೇವಸ್ಥಾನಕ್ಕೆ ಹೋಗ್ತೇವೆ. ಅಲ್ಲಿ ನಾಗನಿಗೆ ಹಾಲು ಹಾಕಿ ಅದರ ನಂತರ ಮೂಡುಬಿದ್ರೆಗೆ ಹೋಗಬೇಕು ಅಂತಿದ್ದೇವೆ. ಮೂಡುಬಿದ್ರೆ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಮಾರ್ಕೆಟ್ ಕೂಡ ಇವತ್ತು ಓಪನ್ ಇರ್ತದೆ. ಇವತ್ತು ಶುಕ್ರವಾರ ಅಲ್ಲ, ಶುಕ್ರವಾರ ಸಂತೆ ಕೂಡ ಇರ್ತದೆ. ಹಾಗೆ ಪುನಃ ಅಲ್ಲಿಂದ ಬರುವಾಗ ಬೇಗ ಆದರೆ ಫಸ್ಟಿಗೆ ಹೋಗುವ ದೇವಸ್ಥಾನದಲ್ಲೇ ಊಟ ಮಾಡಿ ಆಮೇಲೆ ಮನೆಗೆ ಬರುವಂತಿದ್ದೇವೆ. ನೋಡುವ ಏನೆಲ್ಲ ಆಗ್ತದೆ ಅಂತ. ನಾವೀಗ ಅಲ್ಲಿಂದ ಹನುಮಾನ್ ದೇವಸ್ಥಾನಕ್ಕೆ ಬಂದ್ವಿ. ಮೂಡುಬಿದ್ರೆಯಲ್ಲಿರುವ ಹನುಮಾನ್ ದೇವಸ್ಥಾನದಲ್ಲಿದ್ದೇವೆ ಇವಾಗ.
ನಾವಿವಾಗ ಮೂಡುಬಿದ್ರೆ ಮಾರ್ಕೆಟ್ ರೋಡಲ್ಲಿದ್ದೇವೆ. ಹಾಗೆ ಯಜಮಾನರ ಕ್ರೈನ್ ಇತ್ತು, ಹಾಗೆ ಇಲ್ಲಿಗೆ ಬಂದ್ವಿ ನಾವು. ಇಲ್ಲಿ ಹತ್ರದಲ್ಲಿ ಒಂದು ದೇವಸ್ಥಾನ ಉಂಟು, ಅಲ್ಲಿಗೆ ಕೂಡ ಹೋಗಬೇಕು ಅಂತ ಇದ್ದೇನೆ ನಾನು. ಮಾರಿಗುಡಿ ದೇವಸ್ಥಾನ ಉಂಟು. ದೇವಸ್ಥಾನದ ಒಳಗಡೆ ಹೋಗಿ ಬಂದೆ. ಇದು ಮಾರಿಗುಡಿ ದೇವಸ್ಥಾನ ಮೂಡುಬಿದ್ರೆಯಲ್ಲಿ. ಇನ್ನು ಮಾರ್ಕೆಟ್ ಸ್ವಲ್ಪ ಸುತ್ತಾಡಿ ಬರುವ, ಏನಾದರೂ ತರಕಾರಿ ಇದೆಯಾ ಅಂತ ನೋಡುವ. ಸ್ವಲ್ಪ ಮಳೆ ಕೂಡ ನಿಂತಿದೆ, ಹಾಗಾಗಿ ತರಕಾರಿ ಏನಾದರೂ ಸ್ವಲ್ಪ ತೆಗೆಯುವ ಅಂತ. ಇವತ್ತು ನಾಗರ ಪಂಚಮಿ ಅಲ್ಲ, ಹಾಗಾಗಿ ನೈಟಿಗೆ ಪದಾರ್ಥ ಆಗಬೇಕು, ತರಕಾರಿ ಆಗಬೇಕು. ಹಾಗೆ ಮಧ್ಯಾಹ್ನ ನಾವು ಇನ್ನು ಇಲ್ಲಿಂದ ಪುನಃ ದೇವಸ್ಥಾನಕ್ಕೆ ಹೋಗ್ತೇವೆ. ಬೇಗಾದರೆ ಹೋಗ್ತೇವೆ, ನೋಡಬೇಕು. ನೋಡುವ ಏನಾದರೂ ತರಕಾರಿ ಇದೆಯಾ ಅಂತ. ತರಕಾರಿ ಬೇಕಾದಷ್ಟುಂಟು, ನಮಗೆ ಬೇಕಾದದ್ದು ಇದೆಯಾ ಅಂತ ನೋಡುವ.
ಬಟಾಟೆ ಕೊರ್ಲೆ ಬಟಾಟೆ
ಬಳೆ
ಬೇಕಾದ ನೋಡು ಬಟಾಟೆ ನೋಡು.
ಹಸಿಮಿಗೆ ತಂದಲ್ಲ ಬಯ್ಯ ಒಂದೇ ಕಾಯಿ ಮುಂಚೆ ಪತ್ತು ರೂಪಾಯಿ ಅದೇ ಕಾಣತ್ತ ನನ್ನ ಪರ್ಸಲ್ ಬೇಡ ಶುಂಠಿ ಬರ್ಪುಜ ಉಂದಾ ಆಯ್ ಹೋಯ ನಾನು
ಹಾಂ ಹಾಂ
ಕೂಡ ಪದ್ಯ ನೀರು ಮುಗಿನ
ಹ್ಞೂ ಆಯ್ತು. ಉಂಗೆ ಬರ್ಪೋಳೆದೆ ಇತ್ತೆಗಿದೆ ಇನಿಕ ಮಶ್ರೂಮ್ ಸುಕ್ಕ ಚಕ್ಕುಳಿ ಆಯ್ತು ಚಕ್ಕುಳಿ.
ಯಾರ್ಪಾರ ಎಣ್ಣೆ ಕೇರ್ಪಣ ಇನಿ ಮಸ್ತ್ ಮಲ್ಪು ಹೋಗ್ಬಿಡು ಹಾಂ ಓ ಇಲ್ಲ ಹಾಗೆ
ಹ್ಞೂ ಎಡ್ಡಪ್ಪ ತಿಂತು ಒಳ್ಳೆದು.
ತಿಂತಿಲ್ಲ
ಹ್ಞೂ.
ಇಲ್ಲಿಯ ಏನು ಹೇಳೋದು, ಬೇಕ್ರಿ ಐಟಮ್ ತುಂಬ ಒಳ್ಳೇದಿರ್ತದೆ, ಫ್ರೆಶ್ ಇರ್ತದೆ. ಹಾಗೆ ನಾನು ಚಕ್ಕುಳಿ ತೆಗೆಯುವ ಅಂತ, ನನಗೆ ತುಂಬ ಇಷ್ಟ ಚಕ್ಕುಳಿ. ಬೇರೆ ಎಲ್ಲ ವಸ್ತುಗಿಂತ ಚಕ್ಕುಳಿ ತುಂಬಾ ಫೇವ್ರೇಟ್ ನಂದು.
ಲೇ ಇನ್ನೊಂದು ಕಾಲು.
ಹಾಗೆ ನಾವು ಅಲ್ಲಿಂದ ಹೊರಡ್ತಾ ಇದ್ದೇವೆ. ಮನೆ ಮಳೆ ಕೂಡ ಸ್ವಲ್ಪ ಸ್ವಲ್ಪ ಹನಿ ಹಾಕ್ತಾ ಉಂಟು. ಹಾಗೆ ಇಲ್ಲಿಂದ ಬೇಗ ಒಮ್ಮೆ ಎಸ್ಕೇಪ್ ಆಗುವ ಅಂತ ನಾವು ಬೈಕಲ್ಲಿ ಬೇರೆ ಬಂದ್ವಿ. ಹಾಗೆ ಇನ್ನು ದೇವಸ್ಥಾನಕ್ಕೆ ಹೋಗಿ ಊಟ ಮಾಡಬೇಕು. ಯಜಮಾನರಿಗೆ ಅಲ್ಲಿ ಒಂದು ಕಡೆಗೆ ಹೋಗ್ಲಿಕ್ಕೆ ಉಂಟಂತೆ, ಅಲ್ಲಿಗೆ ಹೋಗಿ ಅನಂತರ ನಾವು ಮನೆ ಕಡೆಗೆ ಹೋಗ್ತಾ ಹೋಗ್ತೇವೆ. ಇಲ್ಲಿ ಒಂದು ಬಕೆಟ್ ನೋಡಿದೆ, ರೇಟ್ ಮಾಡುವ ಅಂತ. ಇವಾಗ ಸದ್ಯಕ್ಕೆ ಬೇಡ. ಬಟ್ಟೆ ಹಾಕುವ ಬಕೆಟ್ ಉಂಟಲ್ಲ, ಚಿಕ್ಕ ಚಿಕ್ಕ ಹೋಲ್ಸ್ ಇರೋ ಬಕೆಟ್ ಉಂಟಲ್ಲ, ಅದು ಬಕೆಟಿಗೆ ಅವನು ತುಂಬ ರೇಟ್ ಹೇಳ್ತಾ ಇದ್ದ. ಹಾಗಾಗಿ ಯಜಮಾನರು ಹೇಳಿದರು ಬೇಡ ಇವಾಗ, ನೆಕ್ಸ್ಟ್ ಟೈಮ್ ನೋಡುವ ಅಂತ.
ನಾವು ಟೌನಿಗೆಲ್ಲ ಹೋಗಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಊಟ ಮಾಡಿ ಬಂದದ್ದು. ಇವತ್ತು ಶುಕ್ರವಾರ ಅಲ್ಲ, ಶುಕ್ರವಾರ ಶುಕ್ರವಾರ ಇಲ್ಲಿ ದುರ್ಗಾ ಪರಮೇಶ್ವರ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆ ಇರ್ತದೆ. ಹಾಗೆ ಊಟ ಎಲ್ಲ ಮಾಡಿ ಇವಾಗ ಬಂದದ್ದು. ಹ್ಞೂ, ಊಟ ಒಳ್ಳೆದಿತ್ತು. ಐಕದಾದಣ್ಣ ಸಾರ್ನೆಡ್ಡೆ ಕನ್ನಡ ಸಾರ್ನೆ ಅಡ್ಡೆ ಅಂತ ಹೇಳ್ತಾರೆ ತುಳುವಿನಲ್ಲಿ. ಅದರ ಪಾಯಸ ಇತ್ತು, ಪಾಯಸ ಒಳ್ಳೇದಿತ್ತು. ತುಳುವಿನವರಿಗೆ ಗೊತ್ತಿರ್ಬೋದು ಸಾರ್ನೆ ಅಡ್ಡ್ಯ ಅಂತ ಹೇಳ್ತಾರೆ, ಸಾರ್ನೆ ಅಡ್ಡ್ಯ ಅಂತ. ನನಗೆ ಸಹ ಇಲ್ಲಿ ಇವರಿಗೆ ಬಂದ ನಂತರ ಗೊತ್ತು, ನನಗೆ ಅಲ್ಲಿ ಅಲ್ಲಿ ಜಾಸ್ತಿ ಮಾಡೋದಿಲ್ಲ, ಗೊತ್ತಿಲ್ಲ ನನಗೆ. ಒಳ್ಳೇದಿತ್ತು ಪಾಯಸ ಎಲ್ಲ ತಿಂದು ಹೊಟ್ಟೆ ಫುಲ್ಲಾಗಿದೆ. ಇನ್ನು ಸ್ವಲ್ಪ ರೆಸ್ಟ್ ಮಾಡುವ, ಸ್ವಲ್ಪ ವೀಡಿಯೋ ಎಡಿಟಿಂಗ್ ಮಾಡಲಿಕ್ಕುಂಟು. ಇನ್ನು ಸಂಜೆಗೆ ಅಡಿಗೆ ಆಗ್ತದೆ. ಸಂಜೆಗೆ ಏನು ಮಾಡೋದು? ಮಶ್ರೂಮ್ ಉಂಟು, ಮಶ್ರೂಮ್ ಮಶ್ರೂಮ್ ಸುಕ್ಕ ಮತ್ತು ಟೊಮೆಟೊ ಸಾರು ಮಾಡಿ ಗಂಜಿ ಮಾಡುವ. ಇದು ಸಮಿತಿಗೆ ಟೀ ಶರ್ಟ್, ಸಮಿತಿಗೆ ಇಂಡಿಪೆಂಡೆನ್ಸ್ ಡೇಗೆ ಟೀ ಶರ್ಟ್ ಆಗಬೇಕು ಅಂತ ಹೇಳಿದ್ದಾರೆ. ಒಂದು ಟೀ ಶರ್ಟ್ ಅವನಿಗೆ ರೆಡ್ ಕಲರ್ ಅಂತ ಹೇಳಿದರೆ ತುಂಬ ಇಷ್ಟ, ಹಾಗೆ ರೆಡ್ ಒಳ್ಳೆಯದುಂಟು ಮಾತ್ರ. ಮತ್ತು ಮತ್ತೆ ಏನು ತರಲಿಲ್ಲ ನಾವು ಮಾರ್ಕೆಟಿಂದ, ಬಟಾಟೆ ಸ್ವಲ್ಪ, ಶುಂಠಿ, ಹಸಿಮೆಣಸು ಅಷ್ಟೇ. ಮತ್ತು ನನ್ನ ಚಪ್ಪಲಿ ಫೇವ್ರೇಟ್. ಕಸ ತಗೊಂಡಿಯ ದೇವರನ್ನ ತೀರ್ಥ ಉಳ್ದಿಯರು, ತೀರ್ಥ ತೀರ್ಥ ಉಳ್ದಿಯರು ನೆಟ್ಟಿಚ್ಚಿ ಗಡ್ಡಿ ಮಾತ್ರ ಉಳ್ಳ ಏನೇ ತಾರೈತ ಅಂದ್ರೆ ಎಕ್ಕ ಬಾಡ್ಲೇತ ಮಶ್ರೂಮ್ ಹೋಗೋದು ದೇವರನ್ನ ಗಡಿ ಮಶ್ರೂಮ್ ಬಾಡ್ಬೋದು. ತೀರ್ಥಕ್ಕೆ ನಿಕ್ಕ ದಾಲ ಹೆಜ್ಜೆ ನೀ ತರಕಾರಿ ತೀರ್ಥ ಇಲ್ಲಿ ತೀರ್ಥ ಹಾಳದು ಪದೇ. ಹ್ಮ್ ತುಳಸಿ ಗಟ್ಟೆ ಪಡ್ದ ನಿಕ್ಕ ದಾಲ ಹೆಜ್ಜಿ ನೀ ಇನಿ ನಿಮ್ಮಿಜ್ಜಿ ನೀ ನಮ್ಮ ತರಕಾರಿ ದಿಕ್ಕು ಸುತ್ತ ಉಂಟು ಪಾಪ. ಮ್ಯಾವ್ ಮ್ಯಾವ್ ಮ್ಯಾವ್. ತಿಂಡಿ ಸಹ ಆಗ್ತದೆ ಒಮ್ಮೆ ದೋಸೆ ದೋಸೆ ಸಹ ತಿಂತಾಳೆ ಅವಳು, ಒಮ್ಮೊಮ್ಮೆ ತಿನ್ನುದಿಲ್ಲ. ಇವತ್ತು ಇದಿತ್ತಲ್ಲ ಯಾವುದು ಹಲಸಿನ ಅರಿಶಿನ ಎಲೆದು, ಅದು ತಿನ್ನಲಿಲ್ಲ ಅವಳು, ಅವಳಿಗೆ ಇಷ್ಟ ಆಗಲಿಲ್ಲ. ನಾನು ಈ ಆ ವ್ಲಾಗನ್ನು ಎಡಿಟ್ ಮಾಡಿ ಇವಾಗಲೇ ಹಾಕ್ತೇನೆ. ನನ್ನ ಅಪ್ಪ ಕಾಯ್ತಾ ಇದ್ದಾರೆ ವ್ಲಾಗಿಗೋಸ್ಕರ. ಫಸ್ಟಿಗೆ ಕಾಯ್ದು ನನ್ನ ಅಪ್ಪ, ವ್ಲಾಗ್ ಹಾಕ್ಲಿಲ್ವಾ ವ್ಲಾಗ್ ಹಾಕ್ಲಿಲ್ವಾ ಅಂತ ಅವಾಗದಿಂದ ಕರೀತಾರೆ. ನನಗೆ ಎಡಿಟ್ ಮಾಡಬೇಕು ಅಂತ ಇಲ್ಲ ಅವರಿಗೆ, ಅವತ್ತಿಂದ ಅವತ್ತಿಂದ ಹಾಕೋದು ತುಂಬ ಕಷ್ಟ. ಅಂದರೆ ಹಾಕ್ತೇನೆ ಇವತ್ತು. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.